ಕ್ಯಾಮ್ರಾ ವರ್ಕ್ ಇದು ಮೇಕಪ್ ಮಾಡ್ತಾ ಇದ್ದೀರಾ. ದರ್ಶನ್ ಸರ್ದು ಸುದೀಪ್ ಅವ್ರು ಮಾಡ್ರಿ ಏನ್ ಕತೆ?
ಯಾರು ಸರ್?
ನನ್ಗೆ ಪುಣ್ಯ ಸರ್, ನೀವು ನಮಗ್ ಮೇಕಪ್ ಮಾಡ್ತಾರೆ ನಮ್ಮ ಅಣ್ಣ. ಅಪ್ಪ ಏನಾದ್ರು ದರ್ಶನ್ ಸರ್ಗೆ ಇಲ್ಲ ಸುದೀಪ್ ಸರ್ ಮಾಡ್ರಿ ಏನ್ ಕತೆ? ಏಣಿ ತಂದು ಹಾಕ್ಬೇಕಾಯ್ತಿತ್ತು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ರೆಡಿನಾ? ಇಲ್ಲೇ ಬಂದು ಬಾಯಿಗೆ ಹಾಕ್ಬಿಡು ಕೊಂಡು ಹೋಗಿ. ರೆಡಿ ಅಣ್ಣ? ಎಂಟ್ರಿ ರೆಡಿನಾ ಪ್ರಕಾಶ್? ಶ್ರೀಧರ್ ಸರ್ ಬರ್ತಾ ಇದ್ದಂಗೆ. ಇವತ್ತು ಬಹಳ ಇಂಪಾರ್ಟೆಂಟ್ ವಿಚಾರ ಇದು ಮುಗಿಸಿ
ಪ್ರೆಸ್ ಮೀಟ್ ಎಲ್ಲಾರು ಮಾಡ್ತಾರೆ?
ಎಲ್ಲಿ ಮಾಡ್ಬೇಕು ಹೇಳಿ. ಅದು ಏನಾಗಿದೆ ಅಂದ್ರೆ ಬೆಳಗ್ಗೆಯಿಂದ ಒಳಗೆ ಮತ್ತೆ ಫೈಟ್ ಹೊರಗಡೆ ತೆಗಿತಾ ಇದ್ವಿ.
ಇಲ್ಲೇ ಮಾಡ್ಬೇಕಾರೆ ಇಲ್ಲೇ.
ಒಂದು ಸೆಕೆಂಡ್ ಇಲ್ಲ, ಮಳೆ ಬರುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆದೆಲ್ಲ ತೆಗಿತಾ ಇದ್ವಿ. ಒಂದು ಸೆಕೆಂಡು ಕೂತಿಲ್ಲ. ಸೊ ಇದು ಮುಗಿಸಿ ನಮ್ಮ ಇದು ಫೈಟ್ ಲೀಡ್ ಕೊಟ್ಟು ಫಾರಿನ್ ಹೋಗ್ಬೇಕು. ಇದು ಬಹುಶಃ ಕರ್ನಾಟಕದಲ್ಲಿ ಇದು ನಮ್ಮ ಕಡೆ ದಿನ ಶೂಟು. ಇದು ಇದು ಮುಗಿದ ತಕ್ಷಣ ನಾವು ಫಾರಿನ್ ಹೋಗ್ತಾ ಇದ್ದೀವಿ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಐತೆ.